ಹಾಯ್ ಎವ್ರಿಒನ್, ನಾವೆಲ್ಲ ಈಗ ಬೆಂಗಳೂರಿಗೆ ಬಂದಿದ್ದೀವಿ. ಕೋಳಿ ಜಗಳ ಮಾಡ್ತಿದ್ದೀವಿ.
ನೀವು ತಿನ್ನೋಗ್ರಪ್ಪ.
ಅಲ್ಲ, ಕೊಡಲ್ಲ.
ಯಾಕವ್ವ, ಇಬ್ರು ತಿಂತೀವಿ ಅಂದ್ರಿ?
ಅಕ್ಕ ನಂಗೆ ಕೊಟ್ರುವ ಏನ್ರುವ ಏ ಹೋಗೆಲ್ಲ ಏನಾರ ಮಾರ್ಕೋ ಹೋಗು ಅನ್ನುತ್ತೆ. ನಾವೀಗ ಶಾಪಿಂಗ್ ಏನೇನೋ ಡ್ರೆಸ್ ತಗೊಳಕ್ಕೆ ಅಂತ ಹೋಗ್ತೀವಿ.
ಹಾಯ್ ಎಲ್ಲರಿಗೂ. ಈಗ ನನ್ನ ಮಗಳು ಮಾತಾಡಿದ್ ಕೇಳಿದ್ರೆ ಡ್ರಾಮಾ, ಅಕ್ಕಂಗೆ ಚಿಪ್ಸ್ ಕೊಡಬೇಕು ಅಂತ ಡ್ರಾಮಾ ಮಾಡ್ತಾ ಇದ್ದಾಳೆ. ಇವಳು ಡ್ರಾಮಾ ಎಲ್ಲ ನೋಡಿಕೊಂಡು ನಾವು ಹೋಗಿದ್ವಿ ಶಾಪಿಂಗ್ಗೆ. ಸ್ವಲ್ಪ ಸೀರೆ ತೊಗೋಬೇಕಾಯ್ತು ಅಂತ ಹೇಳಿ ಹೋಗಿದ್ವಿ.
ಹಂಗೆ ನನಗೂ ಚಪ್ಪಲಿ ಕೊಡ್ಸಿ.
ನಾವೆಲ್ಲ ಸೀರೆ ತೊಗೊಂಡ್ವಿ ಅಂತ ಹೇಳ್ಬಿಟ್ಟು ಇವಳು ನನಗೂ ಸಹ ಡ್ರೆಸ್ ಕೊಡಿಸು, ಸ್ಲಿಪ್ಪರ್ ಕೊಡಿಸು ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾಳೆ ಅವ್ರ ಮಮ್ಮಿಗೆ. ಅಲ್ಲಿಂದ ನಾವು ಬಂದಿದ್ದು ಒಡವೆ ಅಂಗಡಿಗೆ. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮಗೊಂದು ವೀಡಿಯೋ ಬಂದಿತ್ತು. ಏನು ಅಂತ ನೋಡಿದ್ರೆ ನನ್ನ ತಮ್ಮಂಗೆ ಮದುವೆ ಫಿಕ್ಸ್ ಆಗಿರೋ ವೀಡಿಯೋ. ಇದನ್ನೆಲ್ಲ ನೋಡ್ಬಿಟ್ಟು ನಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ ಮದುವೆ ಆಗೋರು ಅಂತ ಹೇಳಿ ಲೆಕ್ಕ ಹಾಕ್ತಾ ಇದ್ವಿ. ಮಕ್ಕಳಲ್ಲಿ ಇವನೇ ಲಾಸ್ಟು, ಇನ್ನೆಲ್ಲ ಚಿಕ್ಕರು. ಹೆಣ್ಮಕ್ಳೆಲ್ಲ ಓದ್ತಾ ಇದ್ದಾರೆ. ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಮಗಳು ನಾನು ಮದುವೆ ಆಗಳಿದ್ದೀನಿ, ನನಗೇನೇನು ಕೊಡಿಸ್ಬೇಕು ಅಂತ ಎಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ. ಬನ್ನಿ ನೋಡೋಣ ಏನೇನು ಡಿಮ್ಯಾಂಡ್ ಮಾಡಿ. ಡ್ರಾಮಾ ಮಾತ್ರ ಚೆನ್ನಾಗಿ ಮಾಡ್ತಾಳೆ. ಈ ಡ್ರಾಮಾ ನೋಡೇ ಮನೆಯವರೆಲ್ಲ ಕರ್ಗೋಗ್ತಾರೆ ಇವಳು ಆಡೋ ಆಟಕ್ಕೆ. ಯಾರ್ದು ಮದುವೆ ಇರೋದು?
ಮಾಮ, ಅಕ್ಕ.
ಆಮೇಲೆ?
ದರ್ಶಿ ಮಾಮ.
ನೆಕ್ಸ್ಟ್ ಯಾರಿದ್ದಾರೆ ಮದುವೆ ಆಗೋರು?
ನಾನು.
ಓ, ನಿನಗೂ ಮದುವೆ ಮಾಡಬೇಕು ಅನ್ನೋ. ಮದುವೆಗೆ ಏನೇನು ಬೇಕು ನಿನಗೆ?
ಗಿಫ್ಟ್.
ಆಮೇಲೆ?
ಸರ.
ಹಾಂ.
ಬಳೆ.
ಹಾಂ, ಆಮೇಲೆ?
ಸೀರೆ, ಲಂಗ ಬ್ಲೌಸ್.
ಹಾಂ.
ಮೆಹಂದಿ.
ಹಾಂ, ಮೆಹಂದಿ ಬೇಕಾ? ಆಮೇಲೆ?
ಬಳೆ.
ಬಳೆ ಆಯಿತು, ನೆಕ್ಸ್ಟ್?
ಸರ. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಕರ್ದು, ವೈಷ್ಣವಿ ಅಕ್ಕ, ಭಾಗ್ಯವ್ವ, ಮಮ್ಮಿ, ನಮ್ಮಮ್ಮ.
ಏ, ಎಲ್ಲರೂ ಎಲ್ಲಿಗೆ ಬರಬೇಕು? ಎಲ್ಲಿ ಬರಬೇಕೆಲ್ಲ?
ಮದುವೆ.
ಬರಬೇಕು ಹಂಗಂದ್ರೆ?
ಮದುವೆಗೆ.
ಎಲ್ಲಿಗೆ?
ಮದುವೆಗೆ.
ಓ, ಸರಿ ಕಣವ್ವ.
ಓಕೆ ಕಣಮ್ಮ.
ಹಂಗಾರೆ ಈಗಲೇ ಮದುವೆ ಬೇಕು ನಿಂಗೆ?
ಆ, ನನಗೆ ಈಗಲೇ ಬರ್ಬೇಕಾ? ನೈ.
ಮತ್ತೆ?
ನಾಳಿದ್ದೆ ಮಾಮು ಮದ್ವೆಗೆ ಹೇಳ್ತಿದ್ದೀನಿ.
ನಿಮ್ಮ ಮಾವನ ಮದುವೆಗಾ? ನಾನೆಲ್ಲ ನಿನ್ನ ಮದುವೆ ಅಂದ್ಕೊಂಡೆ.
ನನ್ನ ಮದುವೆ ನಾಳೆ. ಚಿಕ್ಕ ಪಾಪು ಇಷ್ಟೇ ಇಷ್ಟ.
ಓ, ಹೌದಾ?
ಈ ಥರ ಮಾತಾಡಿ ಯಾರ್ಯಾರ ಹತ್ರ ಏನೇನು ಬೇಕೋ ಎಲ್ಲ ಪಡ್ಕೊತಾಳೆ. ಅದರಲ್ಲೂ ಅವ್ರ ಅಪ್ಪನಂತೂ ಅಪ್ಪ ಪಪ್ಪಿ ಅಂತ ಹೇಳ್ಕೊಂಬಿಟ್ಟು ಅವಳಿಗೆ ಏನು ಬೇಕು ಎಲ್ಲ ಪಡ್ಕೊಂಬಿಡ್ತಾಳೆ ಅವ್ರ ಅಪ್ಪನ ಹತ್ರ. ಈ ಅಪ್ಪತಿರಿಗೆ ಹೆಣ್ಮಕ್ಳು ಅಂದ್ರೆ ಅದು ಏನು ಪ್ರೀತಿನೋ ಗೊತ್ತಿಲ್ಲ. ಏನೇ ಮಾಡಿದ್ರು ರೈಟ್ ಮಾರ್ಕ್ ರೆಡಿ ಇರುತ್ತೆ ಅವ್ರ ಅಪ್ಪನ ಹತ್ರ. ನನ್ನ ಹತ್ರ ಅವಳ ಮಾತು ನಡೆಯಲ್ಲ ಅಂತ ಅವ್ರ ಅಪ್ಪನ ಹತ್ರ ಹೋಗ್ತಾಳೆ ಎಲ್ಲ ಕೇಳೋದಕ್ಕೆ ಹೇಳೋದಕ್ಕೆ. ಅಕ್ಕ ನನಗೆ ಅಂತ ತೊಗರಿಕಾಯಿ ಪಲ್ಯ ಮತ್ತು ಚಿಕನ್ ಸಾಂಬಾರು ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಿ. ನನ್ನ ಮಗಳಿಗೆ ಲಿಪ್ಸ್ಟಿಕ್ ಇಲ್ಲ ಆಗಲ್ವಂತೆ, ಅದಕ್ಕೆ ಲಿಪ್ಸ್ಟಿಕ್ ಹಾಕ್ತಿದ್ದಾಳೆ.
ಏನು ಬೇಕವ್ವ? ಬಾಯ್ ಬಿಟ್ಟು ಹೇಳು.
ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಇಲ್ದ್ರೆ ಆಗಲ್ಲ ಅನ್ನು. ಪಾ.
Thank you ಅಮ್ಮ.
I love you Bangari.
ಅಮ್ಮ, I love you.
ಇವಳೊಂಥರ ಅದೃಷ್ಟ ದೇವತೆ. ದುಡ್ಡು ಕಾಸಿನ ಬಗ್ಗೆ ಹೇಳ್ತಾ ಇಲ್ಲ, ಸಂತೋಷ ನೆಮ್ಮದಿ ಬಗ್ಗೆ ಹೇಳ್ತಾ ಇದ್ದೀನಿ. ಇವಳು ಹುಟ್ಟಿದ ಮೇಲೆ ನಮ್ಮ ಮನೇಲಿ ಒಂಥರ ಸಂತೋಷ ನೆಮ್ಮದಿನ ಅರಸಿ ತಂದವಳೆ ನಮಗೋಸ್ಕರ.